ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. bigboss ಮನೆಯಲ್ಲಿ ಸ್ಪರ್ಧಿಗಳಿಗೆ ಮಾಡು ಇಲ್ಲವೇ ಮಡಿ ಎನ್ನುವಂತಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ ಇರೋದ್ರಿಂದ ಓರ್ವ ಸ್ಪರ್ಧಿ ವೀಕೆಂಡ್ಗೂ ಮುನ್ನವೇ ಮನೆಯಿಂದ ಹೊರ ಹೋಗಲಿದ್ದಾರೆ. ಈಗಾಗಲೇ ಇದೆಲ್ಲದರ ಬಗ್ಗೆ bigboss ಅನೌನ್ಸ್ ಮಾಡಿದ್ದು, ಸ್ಪರ್ಧಿಗಳು ಟಾಸ್ಕ್ಗಳನ್ನು ಗೆಲ್ಲಲೇಬೇಕಾದ ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ಇದರ ಬೆನ್ನಲ್ಲೇ ಟಾಸ್ಕ್ಗಳು ಕೂಡ ಶುರುವಾಗಿದ್ದು, ಜಿದ್ದಾಜಿದ್ದಿನ ಪೈಪೋಟಿ ಶುರುವಾಗಿದೆ. ಈ ನಡುವೆ mokshitha ಹಾಗೂ ಭವ್ಯಗೌಡ ಒಂದು ಪ್ಲ್ಯಾನ್ನ ಮಾಡಿ ಸಿಕ್ಕಿಬಿದ್ದಿದ್ದಾರೆ. rajath ಅವರನ್ನ ಟಾಸ್ಕಿಂದ ಹೊರಗಿಡಲು ಹೊಂಚು ಹಾಕಿದ್ರು. ಅಂತೆಯೇ rajath ಅವರ ಫೋಟೋ ಇರುವ ನೆಟ್ಗೆ ಮರದ ತುಂಡನ್ನ ಎಸೆಯುತ್ತಾರೆ. ಟಾಸ್ಕ್ ಮುಗಿದ ಬಳಿಕ rajath mokshitha ಮತ್ತು ಭವ್ಯಗೌಡಗೆ ಟಾಂಗ್ ಕೊಡ್ತಾರೆ. ನೀವಿಬ್ರು ಏನ್ ಮಾತನಾಡ್ಕೊಂಡಿದ್ರಿ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು mokshitha, ನಿಮ್ಮಿಂದ ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಎಂದು ಬೇಸರದಿಂದ ಹೇಳ್ತಾರೆ. ಅಲ್ಲದೆ trivikram ಕೂಡ mokshitha ಮೇಲೆ ಗರಂ ಆಗಿದ್ದು, ಟಿಕೆಟ್ ಫಿನಾಲೆಗೆ ಹೋಗಬಾರದು ಎಂದು ನೀವು ಭವ್ಯ ಹೆಸರು ತೆಗೆದುಕೊಳ್ತೀರಿ, ನಾಮಿನೇಷನ್ನಿಂದ ದೂರ ಇರಬೇಕು ಅನ್ಕೊಂಡು ನೀವು ಅದೇ ಭವ್ಯ ಜೊತೆ ಸೇರಿಕೊಂಡು ಆಡ್ತೀರಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಆಗ mokshitha ನಾವು ನೀವತ್ತಾಗಿಯೇ ಆಡಿರೋದು ಅಂತ ಹೇಳ್ತಾರೆ. ಅದಕ್ಕೆ ತಿರುಗೇಟು ನೀಡಿದ rajath, ನಿಮ್ಮ ಸಮರ್ಥನೆ ಬೇಡ, ನಿನ್ನ ಮನಸ್ಸಿಗೆ ಏನು ಅಂತ ಗೊತ್ತು ಎಂದಿದ್ದಾರೆ. ಈ ಸಂಗತಿಗಳನ್ನು bigboss ತನ್ನ ಪ್ರೋಮೋದಲ್ಲಿ ಶೇರ್ ಮಾಡಿಕೊಂಡಿದೆ. ಹೀಗಾಗಿ ಇವತ್ತು ರಾತ್ರಿ ಪ್ರಸಾರವಾಗುವ ಎಪಿಸೋಡ್ನಲ್ಲಿ ನಿಜಕ್ಕೂ ಆಗಿದ್ದೇನು ಅನ್ನೋದರ ಬಗ್ಗೆ ತಿಳಿಯಲಿದೆ. ವೀಕ್ಷಕರು ಫುಲ್ ಎಕ್ಸೈಟಲ್ಲಿ ಇದ್ದಾರೆ ಗಾಯ್ಸ್. ನಿಮ್ಗೇನನ್ಸುತ್ತೆ, ಭವ್ಯ ಮತ್ತು mokshitha ಇಬ್ಬರು ಪ್ಲ್ಯಾನ್ ಮಾಡಿ rajath ಅವ್ರನ್ನ ಔಟ್ ಮಾಡಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ರಾ, ಇಲ್ಲ ಜಸ್ಟ್ ಕ್ಯಾಜುಯಲ್ ಅಂತ ಅನ್ಸುತ್ತಾ? ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.